Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ನನ್ನ ಹೆಸರು ನೀಲಮ್, ನೀವು ನೋಡ್ತಿದ್ದೀರಾ triple nine Kannada tarot reading. ಇವತ್ತಿನ ಟಾಪಿಕ್, ಅವರಿಗೆ ನಿಮ್ಮ ಮೇಲೆ ನಿಜವಾದ ಭಾವನೆಗಳು ಏನಿದೆ, ಅವರೇನಾದರೂ ಹೈಡ್ ಮಾಡ್ತಿದ್ದಾರಾ ಅಥವಾ ನಿಮ್ಮ ಹತ್ರ ಏನಾದರೂ ವಿಷಯಗಳನ್ನು ಶೇರ್ ಮಾಡೋದನ್ನು ಮರೆತು ಬಿಟ್ಟಿದ್ದಾರಾ, ಅದ್ರ ಬಗ್ಗೆನೇ ಇವತ್ತೊಂದು ಟಾಪಿಕ್. ಇದೇ ಜೂನ್ ಆರು, ಜುಲೈ ಆರನೇ ತಾರೀಕು ರೇಖಿ ಸೆಕೆಂಡ್ ಲೆವೆಲ್ ಆಫ್ಲೈನ್ ಕ್ಲಾಸ್ನ ನಾನು ಮಾಡ್ತಾಯಿದ್ದೀನಿ. ಇದು ಹೋಟೆಲಲ್ಲಿ ಇರುತ್ತೆ, ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಇರುತ್ತೆ. ಇಂಟ್ರೆಸ್ಟೆಡ್ ಇರೋರು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಸೀಟ್ಸ್ನ ಬುಕ್ ಮಾಡ್ಕೊಳ್ಳಿ. ಜೊತೆಗೆ seven seven portal online meditation class ಇರುತ್ತೆ. ಸೆವೆನ್ ಸೆವೆನ್ ಅನ್ನೋದು ವೆರಿ ಪವರ್ಫುಲ್. ನಾನು ಇಷ್ಟು ವರ್ಷದಿಂದ ಏನೆಲ್ಲ ಸೆವೆನ್ ಸೆವೆನ್ ಪೋರ್ಟಲಲ್ಲಿ ಅಚೀವ್ ಮಾಡಿದ್ದೀನಿ, even my vehicle seven seven ಪೋರ್ಟಲಲ್ಲೇ ನಾನು ಅಚೀವ್ ಮಾಡಿರೋದು. ಅಂದರೆ before that only I got ಈ ಸೆವೆನ್ ಸೆವೆನ್ ಪೋರ್ಟಲ್ ಬರೋ, ಅಂದರೆ ಜೂನಲ್ಲಿ ನಾನು ವೆಹಿಕಲ್ ತೊಗೊಂಡಿದ್ದು. ಸೊ ಅಂದರೆ ಲಾಸ್ಟ್ ಜುಲೈಯಲ್ಲಿ, ಅಂದರೆ ಇದು four three years back story ನಾನು ನಿಮ್ಗೆ ಹೇಳಿದ್ದು. ಸೊ ಸೆವೆನ್ ಸೆವೆನ್ ಪೋರ್ಟಲ್ ತುಂಬ ಮ್ಯಾಜಿಕ್ಕಾಗಿ ವರ್ಕ್ ಆಗುತ್ತೆ. ಸೊ ಯಾರಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆಯೋ ಅಗೇನ್ ಜಾಯ್ನ್ ಆಗಿ. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಫೋಟೋನಾದರೂ ನೋಡಿ, ಅವ್ರ ಹೆಸರನ್ನು ತ್ರೀ ಟೈಮ್ಸ್ ಆದರೂ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ. Okay, thank you universe, thank you. ಈ ವ್ಯಕ್ತಿಯ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಏನಿದೆ ಪ್ರೀತಿಯಲ್ಲಿ? ಅವರಿಗೆ ನಿಮ್ಮ ಮೇಲೆ ಸದ್ಯಕ್ಕಂತೂ ತುಂಬ ಕೋಪ ಇದೆ. ಜೊತೆಗೆ ಆ ವ್ಯಕ್ತಿ ರಿಯಾಕ್ಟ್ ಹೇಗೆ ಮಾಡ್ತಿದ್ದಾರೆ ಅಂದರೆ, ಓ ನೀವೇ ಏನೋ ತಪ್ಪು ಮಾಡಿದ್ದೀರಾ, ನೀವೇ ಏನೋ ಸುಳ್ಳು ಹೇಳಿದ್ದೀರಾ, ನೀವೇ ಯಾಕೆ ಹೀಗೆ ಮಾಡ್ತಿದ್ದೀರಾ, ಈ ಥರ ಈ ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ. ಮೇ ಬಿ ನಿಮ್ಮಿಬ್ಬರ ಊರು ಬೇರೆ ಬೇರೆ ಅನಿಸುತ್ತೆ. ಅಂದರೆ ನೀವು ಮೀಟ್ ಆಗೋದು ತುಂಬ ರೇರ್, ರೇರ್ ಅನ್ನೋದಕ್ಕಿಂತ ರೆಗ್ಯುಲರ್ ಆಗಿ ನೀವು ಮೀಟ್ ಆಗೋದಿಲ್ಲ. ಇದು ಒಂದು ದೊಡ್ಡ ಕಾರಣ ಇರಬಹುದು. ಏನಂತಾರೆ, ಈಗ ಅವರು ಕಾರಣ ಹೇಳ್ತಿದ್ದಾರೆ, ನಿಮ್ಮನ್ನು ಮೀಟ್ ಮಾಡಬೇಕು ಅಂದರೆ ಅವರಿಗೆ ರೀಸನ್ಸ್ ಸಿಗ್ತಾ ಇಲ್ಲ. ನಾನು ಆ ಥರ ಬ್ಯುಸಿ ಇದ್ದೀನಿ, ನನ್ನ ಹತ್ರ ಈಗ ಟೈಮ್ ಇಲ್ಲ ಅನ್ನುವಂಥದ್ದು. ಜೊತೆಗೆ ಈ ವ್ಯಕ್ತಿ ಫೈನಾನ್ಷಿಯಲಿ ಎಲ್ಲೋ ಒಂದು ಕಡೆ ಸ್ಟಕ್ ಆಗಿರುವಂಥದ್ದು ಕಾಣಿಸ್ತಾ ಇದೆ. ಫೈನಾನ್ಷಿಯಲಿ ಸ್ಟಕ್ ಆಗಿರುವಂಥದ್ದು, ಒಂದು ಸ್ವಲ್ಪ ಸೋಂಬೇರಿ ಆಗಿದ್ದಾರೆ ಅಂತಲೂ ಅನ್ನಿಸ್ತಾ ಇದೆ. ಆದರೆ ಅವರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ. ಪ್ರೀತಿ ಜೊತೆಗೆ ನಿಮ್ಮ ಜೊ ನಿಮ್ಮ ಬಗ್ಗೆ ಡ್ರೀಮ್ಸ್ ಕಾಣುವಂಥದ್ದು, ಅಥವಾ ಏನಂತಾರೆ, ನಿಮ್ಮ ಜೊತೆಗೆ ಎಲ್ಲಾದರೂ ಟ್ರಾವೆಲ್ ಮಾಡ್ಬೇಕು ಅಂದ್ಕೊಂಡಿರುವಂಥದ್ದು, ಮದುವೆ ಆಗ್ಬೇಕು ಅಂದ್ಕೊಂಡಿರೋದು, ಇದು ಎಲ್ಲ ಒಂದು ಡ್ರೀಮ್ನ ಅವರು ಕಾಣ್ತಾ ಇರುವಂಥದ್ದು ಮೇ ಬಿ ನಿಮಗೆ ಅವರು ಶೇರ್ ಮಾಡಿರ್ಬೋದು. ಎಸ್, ಡೇ ಆ್ಯಂಡ್ ನೈಟ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರ ಅಂದರೆ ಹನಿಮೂನ್ ಪ್ಲ್ಯಾನ್ <laughs> ಮಾಡುವಂಥದ್ದು ಅಥವಾ ಸ್ಪಿರಿಚುವಲ್ ಪ್ಲೇಸಿಗೆ ಹೋಗುವಂಥ ಪ್ಲ್ಯಾನ್, ಸಮ್ ಟ್ರಾವೆಲಿಂಗ್ ಪ್ಲ್ಯಾನ್ನ ಅವರು ಮಾಡ್ತಾ ಇದ್ದಾರೆ. ಅದು ಅವ್ರು ನಿಮ್ಮ ಹತ್ರ ಶೇರ್ ಮಾಡಿದಾರೋ ಇಲ್ವೋ ಅದು ಗೊತ್ತಿಲ್ಲ, ಬಟ್ ಅವರಂತೂ ಆ ಒಂದು ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದಾರೆ. ಎಷ್ಟು ಸತಿ ಅವ್ರು ಹೇಳಿದ್ದಾರೆ, ನೀನು ನನ್ನ ತಾಯಿಯ ರೀತಿ ಅಥವಾ ನೀನು ನನ್ನ ತಂದೆಯ ರೀತಿ, ನೀನು ತುಂಬ ಚೆನ್ನಾಗಿ ಎಲ್ಲ ಫೀಲಿಂಗ್ಸ್ನ ಅರ್ಥ ಮಾಡ್ಕೋತೀಯ, ನನ್ನ ಲೈಫಲ್ಲಿ ನೀನೊಂದು ರೀತಿ ಗಿಫ್ಟ್ ಥರ, ನನಗೆ ಒಳ್ಳೆಯ ಸಮಯದಲ್ಲಿ ಸಿಕ್ಕಂತಹ ಗೆಳೆಯ ಗೆಳತಿ, ಆಗ ನನಗೆ ಎಷ್ಟೋ ಎಮೋಷನ್ಸ್ ರಿಲೀಸ್ ಆಯಿತು, ನನ್ನಲ್ಲಿದ್ದಂತಹ ಒಂಟಿತನ ದೂರ ಆಯಿತು, ಆಮೇಲೆ ಧೈರ್ಯ ಬಂತು, ನೀನೊಂದು ರೀತಿ ನನಗೆ ವೆರಿ ಸಪೋರ್ಟಿವ್ ಪರ್ಸನ್ ಆಗಿ ಇದೀಯಾ, thank you for that ಅಂತ ಹೇಳ್ತಿದ್ದಾರೆ. ಮೇಯ್ನಾಗಿ ಇಲ್ಲಿ ಕರ್ಕಾಟಕ ರಾಶಿ, ಮೀನರಾಶಿ, ಸಿಂಹರಾಶಿ, ವೃಶ್ಚಿಕ ರಾಶಿ, ಮೇಷರಾಶಿ, ಮಿಥುನ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಈವನ್ ಕನ್ಯಾ ರಾಶಿ. ಇವರು ಇತ್ತೀಚೆಗೆ ಯಾವುದೋ ಒಂದು ಟ್ರೆಡಿಷ್ನಲ್ ವೇರ್ ಡ್ರೆಸ್ ಹಾಕ್ಕೊಂಡಿರುವಂಥದ್ದು, ಅಥವಾ ನಿಮಗೆ ಅದು ಫೋಟೋ ಶೇರ್ ಮಾಡಿರಬೇಕು, ಅಥವಾ ನೀವು ಶಾಪಿಂಗ್ ಹೋಗುವಂಥ ಪ್ಲ್ಯಾನಲ್ಲಿ ಇರಬಹುದು. There is a chances. ಈ ವ್ಯಕ್ತಿಗೆ ವೈಟ್, ಬ್ಲೂ, ಬ್ಲ್ಯಾಕ್ ತುಂಬ ಇಷ್ಟ ಅಂತ ಅನಿಸುತ್ತೆ. ನೀವೇನಾದರೂ ಶಾಪಿಂಗ್ ಹೋದಾಗ ಅಥವಾ ನೀವೇನಾದರೂ ಗಿಫ್ಟ್ ಕೊಡಬೇಕು ಅಂದಾಗ ಈ ವ್ಯಕ್ತಿ ಆ ಮೂರು ಕಲರ್ನೇ ಜಾಸ್ತಿ ಹೇಳ್ತಾರೆ ಅನಿಸುತ್ತೆ. ಒಂದು ಸತಿ ಅವ್ರು ಯೋಚನೆ ಮಾಡುವಾಗ ಅದ್ರ ಬಗ್ಗೆನೂ ಅವ್ರು ಹೇಳಿರ್ತಾರೆ, ನನಗೆ ಈ ಕಲರ್ಸೇ ಬೇಕು, ನನಗೆ ಈ ಕಲರ್ಸೇ ಇಷ್ಟ ಅಂತ. ಜೊತೆಗೆ ಈ ವ್ಯಕ್ತಿ ಈಗ ರೀಸೆಂಟಾಗಿ ಎಲ್ಲೋ ರೆಸ್ಟೋರೆಂಟ್ ಮೇ ಬಿ ಅವರ ಒಂದು ಫೇವ್ರೆಟ್ ಫುಡ್ ತಿಂದಿರುವಂಥದ್ದು. ಆಗ ಅವರು ನಿಮ್ಮನ್ನು ತುಂಬ ನೆನಪು ಮಾಡ್ಕೊಂಡಿದ್ದಾರೆ. ಮೇ ಬಿ ಆ ಫುಡ್ ನಿಮಗೂ ಇಷ್ಟ ಅನಿಸುತ್ತೆ, ನೀವು ಅವ್ರ ಜೊತೆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಈ ಥರ ಏನೋ ಒಂದು ಅವ್ರು ಯೋಚನೆ ಮಾಡಿದ್ದಾರೆ. ಮತ್ತು ಆ ವಿಷಯನ ನಿಮ್ಮ ಹತ್ರ ಶೇರ್ ಮಾಡಿರಬಹುದು, ಮಾಡಿಲ್ಲ. ಸೊ ನಿಮ್ಮನ್ನು ಅವರು ಜೀವನದಲ್ಲಿ ಒಂದು ರೀತಿಯ ಏಂಜಲ್ ಅಥವಾ ಗಾರ್ಡಿಯನ್ ಏಂಜಲ್ ಅಥವಾ ಒಂದು ರೀತಿಯ ಸಪೋರ್ಟರ್ ರೀತಿಯಾಗಿ ಅವರು ನೋಡ್ತಾ ಇದ್ದಾರೆ. ಅವರ ದೃಷ್ಟಿ ಅಂದರೆ ಯಾವಾಗಲೂ ನಿಮ್ಮನ್ನು ಒಂದು ರೀತಿಯ ರೆಸ್ಪೆಕ್ಟ್ಫುಲ್ಲಾಗಿ ನೋಡುವಂತಹದ್ದು, ಪ್ಲಸ್ ಏನೇ ನಿಮಗೆ ಆದ್ರೂ ಅವರು ಸಹಿಸ್ಕೊಳ್ಳೋದಿಲ್ಲ, ಬೇಗ ರಿಯಾಕ್ಟ್ ಮಾಡಿಬಿಡ್ತಾರೆ. ಒಂದು ಸತಿ ಕೋಪನೂ ಅಷ್ಟೇ ಬೇಗ ರಿಯಾಕ್ಟ್ ಮಾಡಿಬಿಡ್ತಾರೆ. ನಿಮ್ಗೆ ಅನಿಸುತ್ತೆ ಚೆನ್ನಾಗೇ ಮಾತಾಡ್ತಾ ಇದ್ರಲ್ಲ, ನಾನು ಈ ವಿಷಯ ಹೇಳಿದ ತಕ್ಷಣ ಯಾಕೆ ಇಷ್ಟೊಂದು ಕೋಪ ಬರ್ತಿದೆ ಇವರಿಗೆ, ಯಾಕೆ ಈ ರೀತಿ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತೆಲ್ಲ ಅನ್ನಿಸ್ಬಹುದು ನಿಮಗೆ. ಎಸ್, ನಿಮ್ಮ ಬಗ್ಗೆ ಅವರು ಸ್ವಲ್ಪ ಓವರ್ ಥಿಂಕ್ ಮಾಡ್ತಾರೆ.
ಇಲ್ಲಿ ಇವರು ಇತ್ತೀಚೆಗೆ ಸೋಂಬೇರಿ ಆಗಿರುವಂಥದ್ದು, ಮುಂಚೆ ಎಲ್ಲ ಜಿಮ್ಗೆ ಹೋಗ್ತಿದ್ರು, ಒಳ್ಳೆಯ ರೀತಿ ಅಂದರೆ ಕ್ರಿಕೆಟ್ ಆಡುವಂಥದ್ದು ಅಥವಾ ಸ್ಪೋರ್ಟ್ಸ್ ಆಡುವಂಥದ್ದು, ಈ ರೀತಿಯಾಗಿ ಆ್ಯಕ್ಟಿವ್ ಆಗಿ ಇರ್ತಿದ್ದಂಥ ವ್ಯಕ್ತಿ ಈಗ ಯಾಕೋ ಅವರು ಒಂಥರ ಲೇಝಿ ಆಗ್ತಾ ಇದ್ದಾರೆ. ಯಾವುದರಲ್ಲೂ ನನಗೆ ಇಂಟ್ರೆಸ್ಟ್ ಬರ್ತಾ ಇಲ್ಲ, ನಾನು ಕೆಲಸ ಹುಡುಕ್ತಾ ಇದ್ದೀನಿ, ಕೆಲಸ ಸಿಗ್ತಾ ಇಲ್ಲ, ಅಥವಾ ನನ್ನ ಬಿಸ್ನೆಸ್ ಗ್ರೋತ್ ಆಗ್ತಿಲ್ಲ, ಅಥವಾ ಮನೆಯಲ್ಲಿ ನನಗೆ ಸಪೋರ್ಟ್ ಇಲ್ಲ, ಈ ಥರ ಏನೋ ಒಂದು ಕಂಪ್ಲೇಂಟಿಂಗ್ ನೇಚರ್ ಆಗಿಬಿಟ್ಟಿದೆ ಅವ್ರದ್ದು ಒಂಥರ. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ ಅವ್ರು ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ, may be no contact situation ಅಥವಾ ಬ್ಲಾಕ್ ಮಾಡಿರಬಹುದು. ಆದರೆ ಇನ್ನೊಂದು ಕಡೆಯಿಂದ ಅವರು ನೀವೇ ಕಾಲ್ ಮಾಡಲಿ ಅಂತ ಒಂದು ರೀತಿ ಮ್ಯಾನಿಫೆಸ್ಟ್ ಮಾಡೋದು ಅಥವಾ ದೇವ್ರ ಹತ್ರ ಪ್ರೇಯರ್ ಮಾಡುವಂಥದ್ದು, ಹೇಗಾದರೂ ಮಾಡಿ ಅವರಿಂದ ಒಂದು ಕಾಲ್ ಅಥವಾ ಮೆಸೇಜ್ ಬರಲಿ ಅನ್ನೋ ರೀತಿಯಲ್ಲಿ ಪ್ರೇಯರ್ ಮಾಡುವಂಥದ್ದು, ಈ ರೀತಿಯಾಗಿ ಈ ವ್ಯಕ್ತಿ ಮಾಡ್ತಾ ಇದ್ದಾರೆ. ಮುಂಚೆ ಎಲ್ಲ ಇವರು ನನಗೆ ನನಗೆ ಯಾರ ಜೊತೆಲೂ ಮಿಂಗಲ್ ಆಗೋಕ್ಕೆ ಇಷ್ಟ ಇಲ್ಲ, ನಾನು ಅಲೋನ್ ಆಗಿರೋಕ್ಕೆ ಇಷ್ಟ ಅಂತ ಹೇಳ್ತಿದ್ದಂಥ ವ್ಯಕ್ತಿ ಈಗ ಯಾಕೋ ಅವ್ರಿಗೆ ತುಂಬ ಅಲೋನ್ ಅಂತ ಅನ್ನಿಸ್ತಾ ಇದೆ. ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ, ನೀವು ಮೆಸೇಜ್ ಮಾಡಿಲ್ಲ ಅಂದರೆ ಏನು ಅಷ್ಟು ಬ್ಯುಸಿನಾ, ನನ್ನ ಮರ್ತು ಬಿಟ್ಟ, ಈ ಥರ ಎಲ್ಲ ಕೇಳ್ತಾರೆ ಈ ವ್ಯಕ್ತಿ. ಈ ವ್ಯಕ್ತಿಗೆ ಅಂದರೆ ಮನೇಲಿ ಸಂಪೂರ್ಣ ಜವಾಬ್ದಾರಿ ಇವ್ರ ಮೇಲೆ ಇರೋದ್ರಿಂದ ಮೇ ಬಿ ಅಷ್ಟಾಗಿ ಅವರು ಪ್ರೀತಿಯಲ್ಲಿ ಸಂಪೂರ್ಣ ಕಾನ್ಸಂಟ್ರೇಷನ್ ಮಾಡೋಕ್ಕಾಗೋದಿಲ್ಲ. ಒಂದು ರೀತಿ ಇದನ್ನು ನೀವು ಅರ್ಥ ಮಾಡ್ಕೊಂಡ ಮೇಲೇ ಈ ಪ್ರೀತಿ ಮುಂದುವರಿತಾ ಇರೋದು. ಅಂದರೆ ಮೈಟ್ ಬಿ ಈ ವ್ಯಕ್ತಿ ಮ್ಯಾರಿಡ್ ಇರಬಹುದು ಅಥವಾ ನೀವು ಮ್ಯಾರಿಡ್ ಇರಬಹುದು. ಮೈಟ್ ಬಿ ಈ ವ್ಯಕ್ತಿ ಅವ್ರ ಫ್ಯಾಮಿಲಿಗೆ ನಿಮ್ಮ ಬಗ್ಗೆ ಏನೂ ಹೇಳಿಲ್ಲ, ಬಟ್ ಸಮ್ ಸಮಥಿಂಗ್ ಏನಂತಾರೆ ಸ್ವಲ್ಪ ಮಿಸ್ಟೀರಿಯಸ್ ಆಗಿದೆ ಇದು. ಜೊತೆಗೆ ಈ ವ್ಯಕ್ತಿ ಒಂದು ಒಳ್ಳೆ ಹುದ್ದೆಯಲ್ಲಿರುವಂಥದ್ದು ಅಥವಾ ನೀವು ಗೌರ್ಮೆಂಟ್ ಜಾಬಲ್ಲಿರುವಂಥದ್ದು ಚಾನ್ಸಸ್ ಇದೆ. ಯಾಕಂತಂದರೆ ಇಲ್ಲಿ ನನಗೆ ಪಂಕ್ಚುಯಾಲಿಟಿ ಅಥವಾ ವರ್ಕ್ ರಿಲೇಟೆಡ್ ಆಗಿ ಯೋಚನೆ ಮಾಡುವಾಗ ಈ ವ್ಯಕ್ತಿ ನಿಮ್ಮನ್ನು ಕೇಳಿ ಕೆಲವೊಂದು ನಿರ್ಧಾರಗಳನ್ನು ತಗೋತಾರೆ. ಮೇ ಬಿ ಅವ್ರು ಹೇಳ್ತಿರ್ತಾರೆ ಯಾವಾಗೂ, ನೀನು ಓದಿದ್ಯಾ ಅಂದರೆ ನನಗಿಂತ ಕಡಿಮೆ ಓದಿದ್ರು you are intelligent ಅನ್ನೋ ರೀತಿಯಲ್ಲಿ ಒಂದು ಸತಿ ಭಾವನಾತ್ಮಕವಾಗಿ ಯೋಚನೆ ಮಾಡುವಾಗ ಅವರು ನಿಮ್ಮ ಒಂದು ಫೀಡ್ಬ್ಯಾಕ್ ತಗೊಳ್ಳುವಂಥದ್ದು, ನಿಮ್ಮ ಬಗ್ಗೆ ಯೋಚನೆ ಮಾಡುವಂಥದ್ದು ಮಾಡ್ತಾರೆ. ಇವರು ತುಂಬಾ ಸ್ಪಿರಿಚುವಲ್ ವ್ಯಕ್ತಿ, ದೇವಸ್ಥಾನಗಳಿಗೆ ಹೋಗುವಂಥದ್ದು, ರೀಸೆಂಟಾಗಿ ಇವರು ಹನುಮಾನ್ ಚಾಲೀಸ್ ಓದುವಂಥದ್ದು ಅಥವಾ ಹನುಮಾನ್ ದೇವಸ್ಥಾನಕ್ಕೆ ಹೋಗುವಂತಹ ಏನೋ ಒಂದು ರಿಚುವಲ್ ಫಾಲೋ ಮಾಡ್ತಿದ್ದಾರೆ. ಅಥವಾ ಅವ್ರ ಊರಲ್ಲಿ ಇದು ಏನಂತಾರೆ ಸಮ್ ಅಂದರೆ ಈಗ ಕನ್ನಡ ಸಂಘ ಅಂತೀವಿ ಅಥವಾ ಗ್ರೂಪ್ಸ್ ಅಲ್ಲಿ ಇನ್ವಾಲ್ವ್ ಆಗಿರುವಂಥದ್ದು, ಸೋಷಿಯಲ್ ಆ್ಯಕ್ಟಿವಿಟೀಸ್ ಅಂತ ಹೇಳಬಹುದು. ಮೇ ಬಿ ಇವರಿಗೆ ರಾಜಕಾರಣದಲ್ಲೂ ಇಂಟ್ರೆಸ್ಟ್ ಇದ್ದೆ, ಅಥವಾ ಇಲ್ಲಿ ಕೆಲವೊಬ್ಬರು ಆಲ್ರೆಡಿ ಅಂದರೆ ರಾಜಕಾರಣ ಪಾರ್ಟೀಸ್ ಜೊತೆ ಆ ವ್ಯಕ್ತಿ ವರ್ಕ್ ಮಾಡ್ತಿರುವಂಥದ್ದಿದೆ. ಹಾಗಾಗಿ ಆ ವ್ಯಕ್ತಿ ಅಷ್ಟೊಂದು ಟೈಮ್ ಸಿಗೋದಿಲ್ಲ, ಪ್ರೈವೇಟ್ ಟೈಮ್ ಸಿಗೋದಿಲ್ಲ ನಿಮ್ಮ ಹತ್ರ ಡೀಟೇಲಾಗಿ ಮಾತಾಡೋದಕ್ಕೆ. ಯಾವಾಗ ಅವ್ರು ಫೋನ್ ಮಾಡಿದ್ರೂ ಏನು ವಿಷಯ ಇದೆಯೋ ಅದನ್ನು ಮಾತ್ರ ಅವರು ಕನ್ವೆ ಮಾಡೋಕ್ಕೆ ಸಾಧ್ಯ. ಅಷ್ಟು ಆ ವ್ಯಕ್ತಿ ಸುತ್ತ ಜನ ಇರಬಹುದು ಅಥವಾ ಅವ್ರಿಗೆ ಪ್ರೈವೇಸಿ ಇಲ್ದಲೇ ಇರಬಹುದು. There is a ಏನಂತಾರೆ ಗ್ಯಾಪ್. ಇವರ ಮತ್ತು ಇವರ ತಂದೆಗೆ, ಅಂದರೆ ಈ ವ್ಯಕ್ತಿ ನೀವು ಯಾರು ಇಷ್ಟಪಡಿ ಆ ವ್ಯಕ್ತಿಗೆ ಮತ್ತು ಅವರ ತಂದೆ ಮಧ್ಯ ಮನಸ್ತಾಪ ಇದೆ, ಮನಸ್ತಾಪ ನಡೀತಾ ಇದೆ, ತುಂಬ ದಿನದಿಂದ ನಡೀತಾ ಇದೆ. ಅದು ಅವರ ಪರ್ಸ್ನಲ್ ವಿಷಯದಲ್ಲೇ ಆಗಿರಬಹುದು ಅಥವಾ ನಿಮ್ಮ ಪ್ರೀತಿ ವಿಷಯ ಗೊತ್ತಾಗಿದೆ ಅನ್ನೋ ವಿಷಯಕ್ಕಾಗಿರಬಹುದು. ಅವರಿಬ್ಬರ ಮಧ್ಯೆ ಯಾಕೋ ಸರಿ ಇಲ್ಲ. ಇನ್ನು ಕೆಲವೊಂದು ಕೇಸಲ್ಲಿ ಏನಿದೆ ಅಂತಂದರೆ, ಆ ವ್ಯಕ್ತಿಗೆ ನೀವು ತೋರಿಸುವಂಥ ಪ್ರೀತಿ ತುಂಬಾ ಅಟ್ಯಾಚ್ಡ್ ಆಗಿರುವಂಥದ್ದು. ಅಂದರೆ ನಿನ್ನ ಜೊತೆಗಿದ್ದರೆ ನನಗೆ ಫ್ಯಾಮಿಲಿ ಜೊತೆಗಿದ್ದಂಗೆ ಅನಿಸತ್ತೆ, ನನ್ನ ಫ್ಯಾಮಿಲಿಗಿಂತ ಜಾಸ್ತಿ ನಾನು ನಿನ್ನ ಟ್ರಸ್ಟ್ ಮಾಡಿದ್ದೀನಿ ಅನ್ನುವಂಥದ್ದು ಈ ವ್ಯಕ್ತಿ. ಈ ವ್ಯಕ್ತಿ ಪ್ರೀತಿ ಅಂತ ಬಂದಾಗ ಫಸ್ಟ್ ಹೆಸರು ಬರೋದೇ ನಿಮ್ಮದು. ಈ ವ್ಯಕ್ತಿ ಕಣ್ಣೀರು ಹಾಕಿರೋದು ಜಾಸ್ತಿ ನಿಮ್ಮ ವಿಷಯವಾಗಿಯೇ, ನಿಮ್ಮ ಪ್ರೀತಿಗಾಗಿಯೇ. ಈ ವ್ಯಕ್ತಿಗೆ ಖುಷಿ ಅಂತ ಬಂದಿದ್ದು ನಿಮ್ಮಿಂದ. ಇದೆಲ್ಲ ಈ ವ್ಯಕ್ತಿ ಒಬ್ಬರೇ ಇದ್ದಾಗ ಯೋಚನೆ ಮಾಡುವಂಥದ್ದು, ಒಬ್ಬರೇ ಯೋಚನೆ ಮಾಡುವಾಗ ಅವ್ರಿಗೆ ನೆನಪು ಬರುತ್ತೆ. ಮೇ ಬಿ ನಿಮ್ಮ ಹತ್ರ ಅವರು ಸಿಟ್ಟಾಗಿ ಮಾತಾಡಬಹುದು, ಕೋಪವಾಗಿ ಮಾತಾಡಬಹುದು, ಅಥವಾ ನಿಮ್ಗೆ ಅನ್ನಿಸ್ಬೋದು ಇದು ಯಾವುದನ್ನು ಇವ್ರು ಹೇಳೇ ಇಲ್ಲ ಮೇಡಮ್ ಅಂತಲೂ ಹೇಳ್ಬೋದು ನೀವು. ಅದಕ್ಕೇ ನಾನು ಚಾನಲ್ ಮಾಡ್ತಾ ಇರುವಂಥದ್ದು. ಅವರ ರಿಯಲ್ ಫೀಲಿಂಗ್ಸ್ ಏನಿದೆ, ಯಾವುದನ್ನು ಹೈಡ್ ಮಾಡ್ತಾ ಇದ್ದಾರೆ. ಅಟ್ the end ಅವ್ರು ಹೇಳುವಂಥದ್ದು, ಜಗತ್ತಿನಲ್ಲಿ ನಾನು ಯಾರನ್ನಾದರೂ ಜಾಸ್ತಿ ನಂಬಿದ್ದೀನಿ ಅಂದರೆ ಅದು ನೀನು. ನಿನ್ನ ಪ್ರೀತಿ ನನ್ನ ಕಣ್ಣು ಕಟ್ಟಿದೆ, ಅಥವಾ ನಾನು ಏನೇ ಯೋಚನೆ ಮಾಡಿದ್ರೂ ಆ ಯೋಚನೆಯಲ್ಲಿ ನೀನಿರ್ತೀಯ. ನನ್ನ ಯೋಚನೆ ಯಾವಾಗಲೂ ನಿನ್ನ ಬಗ್ಗೆನೇ ಆಗಿರುತ್ತೆ. ನೀನು ಏನಂತೀಯೋ, ನೀನೇನು ತಿಳ್ಕೊತೀಯೋ, ಅಥವಾ ನಾನು ಏನಾದರೂ ಫೋನ್ ಮಾಡಿಲ್ಲ ಅಂದರೆ ನೀನು ಏನಾದ್ರು ಬೇಜಾರು ಮಾಡ್ಕೋತೀಯೋ, ಕಣ್ಣೀರು ಹಾಕ್ತೀಯೋ, ಇದ್ರ ಬಗ್ಗೆನೇ ನಾನು ಯೋಚನೆ ಮಾಡ್ತಿರ್ತೀನಿ. ಬಟ್ ನಾನು ನಿನ್ನನ್ನು ಯಾವಾಗಲೂ ಪ್ರೀತಿ ಮಾಡ್ತೀನಿ, I love you ಅನ್ನುವಂಥ ಮೆಸೇಜ್ ಇದೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿ ಫ್ರೆಂಡ್ ಅಥವಾ ನಿಮ್ಮ ಲವರ್, ನೀವು ಯಾವ ವ್ಯಕ್ತಿ ನೆನಪಿಸ್ಕೊಂಡಿದ್ರೋ ಆ ವ್ಯಕ್ತಿ ಕಡೆಯಿಂದ. ಓಕೆ, ಈ ಒಂದು ರೀಡಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.